ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಮ್ಮ ಸೂಡ Mayura vahana ಮೇಳದ ಕಡೆಯ ಸೇವಾ ಆಟಕ್ಕೆ ಹೋಗ್ತಾ ಇದ್ದೇವೆ. ಇನ್ನೇನು 7 ಗಂಟೆಗೆ ನಮ್ಮ ಮೇಳದ Mayura vahana ಸೂಡ ಮೇಳದ ದಶಾವತಾರ ಮೇಳದ Yakshagana ಪ್ರಭಾವತಿ ಕಲ್ಯಾಣ ನಡೀಲಿಕ್ಕಿದೆ. ಆ ಒಂದು ಪ್ರಸಂಗಕ್ಕೆ ವೇಷಕ್ಕೆ ನಾವು ಹೋಗ್ತಾ ಇದ್ದೇವೆ. ಕಡೆಯ ಸೇವಾ ಆಟ ಇವತ್ತು ನಮ್ಮದು. ಈಗ ಸಮಯ 6 ಗಂಟೆ 6 ನಿಮಿಷ ಆಗ್ತಾ ಇದೆ. ನಾವು ಹೋಗ್ತಾ ಇದ್ದೇವೆ. ಈಗ ಸಮಯ 6 ಗಂಟೆ 6 ನಿಮಿಷ ಆಗ್ತಾ ಉಂಟು. ಮಳೆಯ ಒಂದು ಅಬ್ಬರ ಏನುಂಟ ಗೊತ್ತಿಲ್ಲ, ಅಲ್ಲಿ ವ್ಯವಸ್ಥೆ ಏನುಂಟು ಗೊತ್ತಿಲ್ಲ, ಆದರೂ ಹೋಗ್ತಾ ಇದ್ದೇವೆ. ಈಗ ಸಮಯ 6 ಗಂಟೆ 6 ನಿಮಿಷ ಆಗ್ತಾ ಉಂಟು. ಅಲ್ಲಿ ತಲುಪುವಾಗ ಒಂದು ಸಾಧಾರಣ ಒಂದು 6:45 ಆಗಬಹುದು. ಅಲ್ಲಿ ಹೋಗಿ ನಿಮಗೆ ಅಲ್ಲಿಯ ಚೌಕಿಯ ವ್ಯವಸ್ಥೆ ಏನುಂಟು ಅದನ್ನೆಲ್ಲ ತಿಳಿಸ್ತೇನೆ. ಧನ್ಯವಾದಗಳು. ಈಗಾಗಲೇ ನಾವು ಏಳಿಂಜೆ ಲಕ್ಷ್ಮೀ ಜನಾರ್ದನ ಕ್ಷೇತ್ರದ ಹತ್ರ ಇದ್ದೇವೆ. ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ನಾವು ನಮ್ಮ ಸೂಡಾಮೇಳ Mayura vahana ಸೂಡಾಮೇಳ ಹತ್ರ ತಲುಪಲಿಕ್ಕೆ ಇದ್ದೇವೆ. ಹೋಗ್ತಾ ಇದ್ದೇವೆ ನಾವು ದಾರಿಯಲ್ಲಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ನಮ್ಮ ಸೂಡಾಮೇಳ Mayura vahana ಮೇಳದ ಹತ್ರ ತಲುಪಲಿಕ್ಕಿದ್ದೇವೆ. ಈಗ ನಾವು ಇರುವಂತಹ ಜಾಗ ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ಕ್ಷೇತ್ರ, ಇಲ್ಲಿದ್ದೇವೆ. ಇನ್ನೇನು ಕೆಲವು ಕ್ಷಣದಲ್ಲಿ ನಾವು ಸೂಡಾ ಮೇಳ ದಶಾವತಾರ Yakshagana Mayura vahana ಸೂಡಾ ಮೇಳಕ್ಕೆ ತಲುಪಲಿಕ್ಕಿದ್ದೇವೆ. ದಾರಿಯಲ್ಲಿದ್ದೇವೆ, ಮುಖ್ಯ ದಾರಿಯಲ್ಲಿದ್ದೇವೆ. ಮುಂಡ್ಕೂರು ಕಿನ್ನಿಗೋಳಿಯಿಂದ ಮುಂಡ್ಕೂರು ರಸ್ತೆಯಾಗಿ ಇನ್ನೇನು ಬೆಳ್ಮನ್ ಆಗಿ ಶಿರ್ವ ರೂಟಾಗಿ ಶಿರ್ವ ರಸ್ತೆಯಾಗಿ ನಾವು ಸೂಡಾ ಮೇಳ ತಲುಪಲಿಕ್ಕಿದ್ದೇವೆ. ನಾವೀಗ ಹೋಗುತ್ತಾ ಇರುವುದು ಸೂಡಾ ಮೇಳ, ಸೂಡಾ Mayura vahana Yakshagana ದಶಾವತಾರ ಮೇಳದ ಕಡೆಯ ಸೇವೆ ಆಟಕ್ಕೆ ಹೋಗ್ತಾ ಇದ್ದೇವೆ. ಈಗಾಗಲೇ ನಾವು ಮಂಗಳೂರು ವಿಮಾನ ನಿಲ್ದಾಣದಿಂದ ಬಜಪೆ ಮಾರ್ಗವಾಗಿ ಅಲ್ಲಿಂದ ಕಟೀಲಿಗೆ ತಲುಪಿ, ಕಟೀಲಿನಿಂದ ಮೂರುಕಾವೇರಿಯಿಂದ ಆಗಿ ಅಲ್ಲಿಂದ ಮೂರುಕಾವೇರಿ ಜಂಕ್ಷನ್ನಿಂದ ಬಲಕ್ಕೆ ತಿರುಗಿ ಅಲ್ಲಿಂದ ಮುಂಡ್ಕೂರು ಮಾರ್ಗವಾಗಿ ಏಳಿಂಜೆ ಆಗಿ ಸಂಕಲಕರಿಯಾಗಿ ಅಲ್ಲಿಂದ ಮುಂಡ್ಕೂರು ದೇವಸ್ಥಾನ ವಠಾರದಿಂದ ಮುಂದುವರಿದು ಅಲ್ಲಿಂದ ಬೆಳ್ಮನ್ ಜಂಕ್ಷನ್ನಿಂದ ಎಡಕ್ಕೆ ತಿರುಗಿ ಅಲ್ಲಿಂದ ಶಿರುವ ಮಾರ್ಗವಾಗಿ ಪಿಲರ್ಕನ ದೇವಸ್ಥಾನ ರಸ್ತೆಯಿಂದ ಮುಂದೆ ಹೋಗಿ ಅಲ್ಲಿಂದ ಬಲಕ್ಕೆ ತಿರುಗಿ ಸೂಡ Mayura vahana ದಶಾವತಾರ Yakshagana ಮಂಡಳಿಯ Yakshagana ಸೇವೆಗೆ ನಾವು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಕಡೆಯ ಸೇವೆ ಆಟ. ಎಲ್ಲರೂ ಸಹಕರಿಸಿ ನಮ್ಮ ಮೇಳವನ್ನು ಪ್ರೋತ್ಸಾಹಿಸಿ ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಮುಂಡ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ ತಲುಪ್ತಾ ಇದ್ದೇವೆ. ಅಲ್ಲಿಂದ ನಾವು ಮುಂದೆ ಸಾಗಿ ನಾವು ಬೆಳ್ಮನ್ ಮಾರ್ಗವಾಗಿ ಸೂಡ Yakshagana ಮೇಳವನ್ನು ತಲುಪಲಿಕ್ಕಿದ್ದೇವೆ. ಧನ್ಯವಾದ. ಇದು ನಮ್ಮ ಸೂಡ ಮೇಳದ ಶ್ರೀ Mayura vahana subramanya ದೇವರು. ಶ್ರೀ Mayura vahana ದೇವರ ಸಮ್ಮುಖದಲ್ಲಿ ನಾವಿದ್ದೇವೆ.
ದೇವಸ್ಥಾನಕ್ಕೆ ಈಗಾಗಲೇ ನಾವು ಪ್ರದಕ್ಷಿಣೆಯನ್ನು ಬರ್ತಾ ಇದ್ದೇವೆ. ದೇವರ ಗರ್ಭಗುಡಿಯ ಸುತ್ತು ಪೌಳಿ ಇದು. ದೇವಳದ ಮಂಟಪ, ಶ್ರೀ Mayura Vahana ದೇವರ ಮೂರ್ತಿ. ಈಗಾಗಲೇ ಅರ್ಚಕರು ಪೂಜೆಯನ್ನು ಮಾಡ್ತಾ ಇದ್ದಾರೆ.